ಓ ಸುರೇಶ, ಓ. ಹಲಸಿನಕಾಯಿ ಬಿದ್ದದ?
ಇಲ್ಲ, ನಾನು ನಿನ್ನ ಕೊಯ್ದಿದ್ದೇನೆ. ಮಂಗಮುನಿವಂತ ಅಂತ.
ಓ, ಇಲ್ಲಿ ಕೂಡ ಮಂಗಗಳ ಉಪದ್ರ ಉಂಟಾ?
ಮಂಗಗಳ ಉಪದ್ರ ಉಂಟಾ? ಎಂತದು ಉಳಿಸ್ಲಿಕ್ಕಿಲ್ಲ ಇಲ್ಲಿ.
ಮಂಗಗಳ ಕಾಟ ಎಲ್ಲ ಭಯಂಕರ ಜಾಸ್ತಿ ಆಯ್ತು ಅಂತ ಎಂತ ಮಾಡುದು? ಓಹೋ, ನನ್ನ ಕತ್ತಿಯಲ್ಲಿ ಬಾಕಿ ಆಯ್ತು. ಹಲಸಿನಕಾಯಿ ಸುಮಾರು ಉಂಟಾ ಅಂತ ಹಪ್ಪಳ ಮಾಡುವ, ನಾ ಹೋಗಿ ಬರ್ತೇನೆ.
ಆಯ್ತಾಯ್ತು.
ಎಂತ ಮಾರ್ರೆ, ನೋಡಿಕೊಂಡು ಹೋಗ್ಲಿಕ್ಕೆ ಆಗುದಿಲ್ವಾ?
ಏಯ್, ಎಂತಾಯ್ತು ಅವನಿಗೆ?
ನನ್ನ ಜೊತೆ ಪೆದಂಬು ಮಾತಾಡ್ದ, ಒಂದು ಕೊಟ್ಟೆ ನೋಡು ಹೇಗೆ ಬಿದ್ದಿದ್ದಾನಂತ. ನನ್ನ ನೋಡಿದ್ರೆ ಇನ್ನು ಗಡ ಗಡ ನಡುಗು.
ಓಯ್, ಎಂತ ಮಾರ್ರೆ, ಸತ್ತಿದ್ದಾನೆ ಇವ? ಹಲೋ, ಪೊಲೀಸ್ ಸ್ಟೇಷನ್ ಸರ್, ಇಲ್ಲೊಬ್ಬ ಹೊಡೆದು ಮರ್ಡರ್ ಮಾಡಿದ್ದಾನೆ, ಅವನು ಇಲ್ಲೇ ಇದ್ದಾನೆ, ಬೇಗ ಬನ್ನಿ ಸರ್. ನಿಲ್ಲು, ಹೋಗ್ಬೇಡ, ಬರ್ತಾರೆ ಈಗ.
ಆಕಾಶವೇ ಬೀಳಲಿ ಮೇಲೆ, ನಾನಿನ್ನ ಬಿಡಲಾರೆ.
ಏಯ್, ಎಂತ ಮಾರ್ರೆ ಬೆಳಿಗ್ಗೆ ಬೆಳಿಗ್ಗೆ ಕುಡ್ದಿದ್ಯಾ?
ಇವತ್ತು ಸಂಡೇ ಅಲ್ವಾ, ಇವತ್ತು ಫುಲ್ಲು ಕುಡಿಬೇಕು. ಎಷ್ಟು ಕುಡಿಬೇಕಂದ್ರೆ ಅಲ್ಲಿ ಕಾಣ್ತಿರುವ ಮೂರು ಮರ ಆರು ಕಾಣಬೇಕು.
ಹಾ, ಈಗ ಕುಡ್ದಿರೋದು ಸಾಕು, ಅಲ್ಲಿರೋದು ಒಂದೇ ಮರ.
ಒಂದೇ ಮರನ? ಏ.
ಯಬ್ಬಾ, ಓ, ಆ, ಆ.
ಎಂತಾಯ್ತಾ?
ಜೇಡ ಕಚ್ಚಿದ್ದು.
ಜೇಡನ?
ಹಾ.
ಓಯ್, ಅದು ಭಯಂಕರ ವಿಷ ಮಾರ್ರೆ ಕಚ್ಚಿದ್ರೆ. ಇರು, ನಾನು ಮದ್ದು ತಗೊಂಡು ಬರ್ತೇನೆ. ಆ? ಇವ ಎಲ್ಲಿಗೋದ? ಆಂಬುಲೆನ್ಸ್ನವರು ಬಂದು ಅಷ್ಟು ಬೇಗ ತಗೊಂಡು ಹೋದ್ರ?
ಏ ಬನ್ರು, ಆ ಕಡೆ ಹೋಗಿ ಅಂಟಿಸುವ.
ಹಾ.
ಇಲ್ಲಿ ಅಂಟಿಸಿ ಆದ್ಮೇಲೆ ಅಂಗಡಿ ಹೋಗಿ ಅಂಟಿಸುವ.
ಆಯ್ತಣ್ಣ.
ನೋಡಿದ್ಯಾ ಅವನನ್ನು? ನೋಡಿದ್ಯಾ ನೀನು? ಎಲ್ಲಿ ಎಲ್ಲಿ ಎಲ್ಲಿ? ಏ ಬನ್ನಿ, ಅವನು ನೋಡಿದ್ದಾನಂತೆ, ಬೇಗ ಬೇಗ ಬನ್ನಿ, ಬೇಗ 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 ಬೇಗ. ಹಾ, ಹೋಗು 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 ಹೋಗು, ಬೇಗ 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 ಬೇಗ.
ಅಣ್ಣ ಲೆಫ್ಟ್ ಲೆಫ್ಟ್.
ಆ ಲೆಫ್ಟ್ ಅಂತ ಲೆಫ್ಟ್ ಅಂತ ಲೆಫ್ಟ್ ಅಂತ.
ಅಣ್ಣ ಅಲ್ಲೇ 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 ಸ್ಟಾಪ್ ಮಾಡಿ.
Stop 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 stop, ಬೇಗ ಬೇಗ ಬೇಗ. ಎಲ್ಲಿ ಎಲ್ಲಿ?
ಇಲ್ಲೇ ಇಲ್ಲೇ.
ಬಾ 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 ಬಾ.
ಹಾಂ.
ಎಲ್ಲಿಯಾ? ಎಲ್ಲಿದ್ದಾನೆ?